ಹಾಯ್, ಹಲೋ, ನಮಸ್ಕಾರ. Welcome back to my Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ನಾವಿವತ್ತು ಸಿಹಳ್ಳಿ ಅಂದರೆ ಭಾನುವಾರ ಸ್ಪೆಷಲ್ ಗೊತ್ತೇ ಇರುತ್ತೆ ನಿಮಗೆ, ಸಂಡೇ ಸ್ಪೆಷಲ್ ಇದ್ದೇ ಇರುತ್ತೆ. ಹಾಗೆ ಇವತ್ತು ಫ್ರೀ ಇದ್ದು, ಹಾಗೆ ಮಗನಿಗೂ ಕೂಡ 2 ಡೇಸ್ ರಜಾ ಇತ್ತು ಎಕ್ಸಾಮ್ ನಡೀತಾ ಇರೋದ್ರಿಂದ. ಅದಕ್ಕೆ ಹಸ್ಬೆಂಡು ಜಾತ್ರೆ ಇದೆ ಸಿಹಳ್ಳಿಲಿ, ಹೋಗೋಣ ಬಾ ಅಂತ ಕರೆದ್ರು. ಅದರಲ್ಲೂ ಹಸ್ಬೆಂಡ್ಗೆ ತುಂಬ ಇಷ್ಟವಾದ ದೇವರು ಸಿಹಳ್ಳಿ ಹುಚ್ಚಮ್ಮ ಅಂತ. ಅಲ್ಲಿ ಎರಡು ದೇವರಿದೆ, ಹೆಣ್ಣು ದೇವರು. ಹೆಣ್ಣು ದೇವರು ಫುಲ್ ಪವರ್ಫುಲ್ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅಷ್ಟೊಂದು ನಂಬ್ತಾರೆ ಆ ದೇವರನ್ನು. ಇವರು ಕೂಡ ಅಷ್ಟೇ, ನಮ್ಮ ಹಸ್ಬೆಂಡ್ ಯಾವಾಗಲೂ ನಂಬ್ತಾನೆ ಇರ್ತಾರೆ ಆ ದೇವ್ರನ್ನ. ಅದಕ್ಕೆ ತುಂಬಾ ಇಷ್ಟವಾದ ದೇವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಗೆ ಯಾವ ದೇವರು ಈ ದೇವರು ಅಂತಲ್ಲ, ನಮಗೆ ಹೋಗಬೇಕು ಅಂತ ಅನಿಸಿದ್ರೆ ಪ್ರತಿಯೊಂದು ದೇವಸ್ಥಾನಕ್ಕೂ ಹೋಗಿ ವಿಸಿಟ್ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಬರ್ತೀವಿ. ಆ್ಯಕ್ಚುಲಿ ಈಗಂತೂ ಅತ್ತೆ ತೀರೋಗಿ ವರ್ಷ ಆಗಿಲ್ಲ, ಅದಕ್ಕೆ ನಾವು ಎಲ್ಲೂ ಪೂಜೆ ಕೊಟ್ಟಿಲ್ಲ. ದೇವ್ರ ದರ್ಶನಕ್ಕೆ ಮಾಡಬೇಕು ಅಂತ ಅನ್ಸಿದ್ರೆ ದೇವಸ್ಥಾನಕ್ಕೆ ಹೋಗ್ತೀವಿ, ದರ್ಶನ ಮಾಡ್ಕೊಂಡು ಬರ್ತೀವಿ ಅಷ್ಟೇ. ಹರಕೆನೂ ಕೂಡ ಇದೆ ಸಿಹಳಿಗೆ. ಅದನ್ನು ಅದೇ ವರ್ಷ ತುಂಬ ಗಂಟೆ ನಾವೇನು ಮಾಡಬಾರ್ದು ಅನ್ನೋ ಕಾರಣದಿಂದ ನಾವೇನು ಪೂಜೆ ಆಗಲಿ ಮತ್ತೊಂದಾಗಲಿ ಮಾಡ್ತಾಯಿಲ್ಲ. ಅದಕ್ಕೆ ನಾನು ಆಲ್ಮೋಸ್ಟ್ ಸ್ನಾನ ಮಾಡಿಕೊಂಡು ಫ್ರೆಶಪ್ ಆಗಿ ರೆಡಿ ಆಗಿದ್ದೀನಿ. ಹಸ್ಬೆಂಡು ಎಲ್ಲೋ ಹೋಗಿದ್ದಾರೆ ಹೊರಗಡೆ, ಒಂದು 5 ನಿಮಿಷ ಬರ್ತೀನಿ ಅಂತ. ಅಷ್ಟರಲ್ಲಿ ಮಗ ಬಾರೋ ನಾನು ಸ್ನಾನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಮಾಡಲ್ಲ ಅಂದ್ಬಿಟ್ಟು, ಈಗ ಮಕ್ಕಳಿಗೆ ಆಲ್ಮೋಸ್ಟ್ ಎಕ್ಸಾಮ್ ನಡೀತಾ ಇರೋದ್ರಿಂದ ಹೋಳಿ ಹಬ್ಬದ ದಿನ ಯಾರೂ ಆಡೋಕ್ಕಾಗಿಲ್ಲ ಅಂತ ಇವತ್ತು ಹೋಳಿ ಆಡ್ತೀನಿ ಅಂತ ಹೇಳಿ ಈಚೆಗಡೆ ಹೊರಗಡೆ ಹೋಗಿದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಹೋಳಿ ಆಡ್ತಾ ಇದ್ದಾರೆ ಅಂತ.
ಆಯ್ತು, ಹೋಗಿ ಬಡ.
ಇಲ್ಲಿ ಮುಖ ತೋರಿಸು, ಆ ಬಣ್ಣ ಎಲ್ಲ ಹೋಯ್ತದಾ? ಅಯ್ಯೋ,
ಹೋಗ.
ಏ ಆಡ್ಲಿ ಬಿಡಪ್ಪ.
ಇನ್ನೊಂದು ಐತೆ ಬಿಡು, ಮಾಡ್ಲಿ.
ತಗೊಡ್ತೀನಿ, ಹೋಗು ಒಳಗಡೆ.
ಐತೆ ಒಳಗಡೆ ಇನ್ನೊಂದು ಮಮ್ಮಿ, ಎರಡು ತಗೊಂಡು.
ನೋಡಿದ್ರಲ್ಲ ಫ್ರೆಂಡ್, ಮಕ್ಕಳಿಗೆ ಎಕ್ಸಾಮ್ ಇತ್ತು ಅವತ್ತು ಅಂತ ಹೇಳಿ ನಮ್ಮ ಏರಿಯಾದಲ್ಲಿ ಯಾರೂ ಮಕ್ಕಳು ಹೋಗ್ಲಿ ಆಡಿರಲಿಲ್ಲ. ಸುಮಾರು ಜನ ಆಡಿದರು, ನಾವು ಆವಾಗ ಇರಲಿಲ್ಲ. ಈಗ ಎಲ್ಲ ಮಕ್ಕಳಿಗೂ ಅವತ್ತು 2 ಡೇಸ್ ಏನು ರಜೆ ಇತ್ತು ಅಂತ ಹೇಳಿ, ಈಗ ಎಕ್ಸಾಮು ರಜೆ ಇದ್ದವರೆಲ್ಲ ಆಟ ಆಡ್ತೀನಿ ಅಂತ ಹೇಳಿ ಹೋಗ್ಲಿ ಆಡ್ತಾಯಿದ್ರು. ಆವಾಗ ಇವನು ಕೂಡ ಮಮ್ಮಿ ನಾನು ಹೋಗ್ತೀನಿ, ನನಗೂ ರಜೆ ಇದೆಯಲ್ಲ, ಪ್ಲೀಸ್ ಮಮ್ಮಿ ಪ್ಲೀಸ್ ಮಮ್ಮಿ ಅಂತ ತುಂಬ ಹಿಂಸೆ ಮಾಡ್ದ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಹಂಗಾರು ಬೇಡ ಅಪ್ಪ ಅಂತ ಹೇಳಿದೆ. ಬಟ್ ಅವರಪ್ಪ ನಾನು ಸ್ನಾನ ಮಾಡ್ಕೊಂಡು ಬರೋಷ್ಟರಲ್ಲಿ ಕಳಿಸ್ಬಿಟ್ಟಿದ್ದಾರೆ. ಕಳಿಸ್ಬಿಟ್ಟು ಅವರೆಲ್ಲ ಹೊರಗಡೆ ಹೋಗಿದ್ರು.
ಆಮೇಲೆ ಅವರು ಬಂದರು. ಅಷ್ಟ್ರಲ್ಲಿ ಮಖಕ್ಕೆಲ್ಲ ಏನು ಒಂಥರ ಅದು ಪೇಂಟೆಲ್ಲ ಫುಲ್ ಅವನಿಗೆ ಮಖಕ್ಕೆ ಎರಚ್ಬಿಟ್ಟಿದ್ದಾರೆ. ಅದಕ್ಕೆ ಅವನಿಗೆ ಕಣ್ಣಿಗೆಲ್ಲ ಆಯಿತು ಅಂತ ಬಂದ್ಬಿಟ್ಟು ಅವನು ಆಡ್ದಾನೆ. ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ತುಂಬ ಗಲಾಟೆ ಮಾಡ್ತವೆ. ನಮ್ಮ ಏರಿಯಾದಲ್ಲಂತೂ ಎಲ್ಲಿ ಅಕ್ಕಪಕ್ಕ ಇರೋ ಏರಿಯಾ ಮಕ್ಕಳೆಲ್ಲ ಬರ್ತಾರೆ, ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾರೆ. ಸೌಂಡೇ ಹೆವಿ ಸೌಂಡು. ಈ ಎಕ್ಸಾಮ್ ಇರಲಿ ಎಕ್ಸಾಮ್ ಇಲ್ದೇ ಇರಲಿ, ನಾನು ಅಂತ ಇರ್ತೀನಿ ಯಾವಾಗಲೂ, ಎಕ್ಸಾಮ್ ಇರೋಲ್ಲ ಈ ಮಕ್ಕಳಿಗೆ, ಯಾವಾಗಲೂ ಸುಮ್ಮನೆ ಆಟ ಆಟ ಅಂತ ಆಡ್ತಾನೆ ಇರ್ತಾರೆ ಅಂತ ಹೇಳಿ ತುಂಬ ಡಿಸ್ಟರ್ಬ್ ಮಾಡ್ತಾರೆ. ಬಟ್ ಏನೂ ಮಾಡಲ್ಲ, ಈ ವಯಸ್ಸು ಅಂತ ಆ ಥರ ಇರುತ್ತೆ ಮಕ್ಕಳಿಗೆ, ಏನೂ ಮಾಡೋಕ್ಕಾಗಲ್ಲ. ಬಾರೋ ಬಾರೋ ಅಂತ ಹೇಳ್ತಾಯಿದ್ರು, ಎಷ್ಟು ಹಿಂಸೆ ಮಾಡ್ತಾಯಿದ್ರು ಅವನು. ಇಲ್ಲ ಮಮ್ಮಿ ನಾನು ಆಡ್ತೀನಿ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾನೆ ಇದ್ದ. ಫೈನಲಿ ಅಂತೂ ಇಂತೂ ಒಳಗಡೆ ಬಂದು ಸ್ನಾನ ಮಾಡೋಕೆ ಹೋಯ್ತೀನಿ ಅಂದ್ಬಿಟ್ಟು ಹೋದ.
ಕನ್ನಡದಲ್ಲಿ ಹಂಗೈತೆ ನನ್ಗ.
ನೀನು ಕನ್ನಡದಲ್ಲಿ ಸೂಪರ್ ಐತೆ, ಸೂಪರ್ ಮ್ಯಾನ್ ನೀನು. ಓ ಹೆಂಗೈತೆ?
ಬಡ್ಲಿತ್ತ ಹತ್ರ ಚೆನ್ನಾಗಿ.
ಏನಪ್ಪ? ಬಣ್ಣ ಎಲ್ಲ ಹೋಯ್ತಾ?
ಈ ಆ.
ಥೂ, ನಾಲ್ಗೆಲ್ಲ ಐತೆ ಪಾಪ. ಏನದು? ನಾ ಏನು ತಿಂದೆ? ಏನು ತಿಂದೆ? ಚಾಕ್ಲೇಟ್ ತಿಂದ? ಮತ್ತೆ
ಬಣ್ಣ.
ಬಣ್ಣ ತಿಂದ್ಯಾ? ಸರಿ, ಬಾಯಿಗೆ ಹಾಕ್ಬಿಟ್ರಾ?
ತಿಂದಿಲ್ಲ, ಬಾಯಿಗೆ ಹಾಕ್ಬಿಟ್ರು. ಹ್ಞೂ, ನಾನು ಹಿಂಗಿದ್ದೆ.
ಆನ್ಕ ಹೋಯ್ತಿದ್ಯೇನೋ, ಅದಕ್ಕೆ ಬಾಯಿ ಒಳಗೆ ಕೆರ್ಚೋರ.
ಇಲ್ಲ, ಬರೀ ಹಿಂಗಂತಿದೆ.
ಶಕ್ತಿ ತೋರ್ಸಪ್ಪ ನಿಂದು ಎಷ್ಟಿದ್ದು?
ಬೇಡ.
ಏ ತೋರ್ಸು, ಇರಲಿ ಒಂಚೂರು ತೋರಿಸಿ ಶಕ್ತಿ. ನನ್ನ ಮಗನ ಶಕ್ತಿ ತೋರಿಸ್ತಾನೆ ಯಾವಾಗಲೂ. ತೋರಿಸು ಪಾಪ, ಒಂದ್ಸತಿ ತೋರಿಸು ಪಾಪ. ಶಕ್ತಿ ತೋರಿಸು ಅಂತ ಇರ್ತೀವಿ, ಒಂದ್ಸತಿ ತೋರಿಸು. ಯಾರ ತಗೋ ಇಲ್ವಂತ ಶಕ್ತಿ ಅವನ ಹತ್ರ ಇರೋ ಶಕ್ತಿ ಅಲ್ವನ? ತೋರಿಸಿ ಒಂದ್ಸತಿ. ನೆಗಿಬಿಡಿ, ತೋರಿಸಿ. ನೋಡಿ ಫ್ರೆಂಡ್, ಅವನ ಹತ್ರ ಇರೋ ಶಕ್ತಿ ಪ್ರಪಂಚದಲ್ಲಿ ಯಾರ ಹತ್ರನಾರ ಆಯ್ತಲ್ವ ಪಾಪ? ಬಾಡಿ ಬಿಲ್ಡಿಂಗ್ ಮಾಡ್ತಾವನೆ ಅವನು. ಇದನ್ನು ಬರ್ಸೋಕ್ಕೆ ಎಷ್ಟು ಕಷ್ಟ ಬೀಳ್ತಾವನೆ ಅಂತಂದರೆ, ದಿನ ಒಂದು ಲೋಟ ಬೆಳಿಗ್ಗೆ ಮಾರ್ನಿಂಗ್ ಹಾಲು, ಸಂಜೆ ಜ್ಯೂಸ್ಗೆ ಏನೇನಪ್ಪ ಬನಾನಾ, ಡ್ರೈ ಫ್ರೂಟ್ಸ್ಗಳು ಮಿಕ್ಸಿಲಿ ಆಡಿಸಿ ಕುಡಿಸಿ ಈ ಬಾಡಿನ ಬರ್ಸ್ತಾವನೆ.
ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ಮಂಚ ಎತ್ತೀನಿ ಈಗ.
ಮಂಚ ಎತ್ತನಂತೆ.
ಖುಷಿ, ಇಳಿಯೇ ಇಳಿಯೇ ಇಳಿಯೇ.
ನೋಡಿ ಫ್ರೆಂಡ್, ಯಾವುದೋ ಒಂದು ಮೆಡಲ್ ತಗೊಂಡ್ಬಿಟ್ಟಿದ್ದೀನಿ ಅಂತ. ಅಯ್ಯಯ್ಯಯ್ಯಯ್ಯೋ, ಯಾವ್ದ್ರದ್ದು ಪಾಪ ಅದು?
ಒಬ್ಬರೇನ
ಬ್ರೈನಥಾನ್.
ಹಾಗೆ ಅವ್ನ ಸ್ಕೂಲಲ್ಲಿ ಬ್ರೈನಥಾನ್ ಎಕ್ಸಾಮ್ದು ಪ್ರೈಸ್ ಬಂದಿತ್ತು ಅಂತ ಹೇಳಿ ತೋರಿಸ್ತಾ ಇದ್ದ. ಮಂಚ ಎತ್ತಿನಂತ ಹೇಳ್ಬಿಟ್ಟು ಹೋಗಿ ಆ ಟೇಬಲ್ ಮೇಲೆ ಯಾವುದು ಪ್ರೈಸ್ದು ಇತ್ತು ಅಂತೇಳಿ ಅದನ್ನು ಹಾಕ್ಕೊಂಡು ಈಗ ಅದ್ರ ಬಗ್ಗೆ ಹೇಳ್ತಾ ಇದ್ದ. ತುಂಬ ಖುಷಿ ಆಯ್ತೆ, ಖುಷಿ ಆಗುತ್ತೆ ಇನ್ನು ಮಕ್ಕಳು ಏನಾದರೂ ಪ್ರೈಸ್ ತಂದಾಗ ಅವ್ರು ಈ ರೀತಿ ತಂದಿದ್ದೀನಿ ಅಂತ ಒಂಥರ ಎನ್ಕರೇಜ್ ಮಾಡಬೇಕು ಮಕ್ಕಳಿಗೆ ಯಾವುದೇ ಆದರೂ. ಅವನಿಗೆ ತುಂಬಾ ಇಂಟ್ರೆಸ್ಟು ಓದೋದ್ರಲ್ಲೆಲ್ಲ. ಬಟ್ ಅವನು ಏನು ಅಂತ ಹೇಳಿದರೆ, ಯಾವುದು ಬೇರೆ ಕಡೆ ಹೊರ್ಗಡೆ ಮಕ್ಳುಗಳು ಏನಾದ್ರು ನೋಡಿಬಿಟ್ರೆ ಸಾಕು, ಓದೋದು ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾರೆ. ಅದೊಂದು ಬೇಜಾರು ವಿಷಯ ಅಷ್ಟೇ. ಅದು ಬಿಟ್ಟರೆ ಅವ್ನು ತುಂಬ ಚೆನ್ನಾಗಿ ಹಿಂದಿ ಆಗಲಿ ಇಂಗ್ಲೀಷ್ ಆಗಲಿ ಎಲ್ಲ ಮಾತಾಡ್ತಾನೆ, ಚೆನ್ನಾಗಿ ಹೇಳ್ಕೊಡ್ತಾನೆ. ಏನಾದರೂ ತಪ್ಪಿದ್ರೆ ನನಗೆ ಅವ್ನ ತಪ್ಪನ್ನ ಹೇಳಿ ಸರಿ ಮಾಡ್ತಾನೆ. ಅಷ್ಟು ಅವನು ಚುರುಕಿದ್ದಾನೆ. ಬಟ್ ಅದು ಹೇಳಿದ್ನಲ್ಲ, ಹೊರ್ಗೆ ಮಕ್ಕಳು ವಯಸ್ಸು ಆ ಥರ ಇರುತ್ತೆ, ಆಟ ಆಡಬೇಕು ಅನ್ನೋ ಮೆಂಟಲಿಟಿ ಇರುತ್ತೆ ಅವ್ರಿಗೆ ಅಷ್ಟೇ. ಅದಾದಮೇಲೆ ಫೈನಲಿ ಅವನು ಕೂಡ ರೆಡಿ ಆದ. ಎಲ್ಲ ರೆಡಿ ಆಗ್ಬಿಟ್ಟು ನಾನು ಕೂಡ ರೆಡಿ ಆಗಿದ್ದೀನಿ. ಅಷ್ಟರಲ್ಲಿ ಅವ್ರ ಅಪ್ಪನೂ ಕೂಡ ಬಂದು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶಪ್ ಆಗಿ ಅವರು ಕೂಡ ರೆಡಿ ಆದರು. ಆ ಮಗಳು SLC ನಿಮ್ಗೆ ಗೊತ್ತಿರೋದ್ರಿಂದ ಅವಳು ಎಲ್ಲೂ ಬರಲ್ಲ. SLC ಅಂತಲ್ಲ, ಅವಳು ಯಾವುದೇ ಒಂದು ಫಂಕ್ಷನ್ ಆಗಲಿ, ಒಂದು ಏನೇ ಒಂದು ಕಾರ್ಯಗಳಿರಲಿ ಅಥವಾ ಏನಾದ್ರು ಇರಲಿ ಬರಲ್ಲ. ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ ಅವಳು. ಅವಳಾಯಿತು ಅವಳ ಮನೆ ಆಯಿತು ಅಂತ ಇರ್ತಾಳೆ ಯಾವಾಗಲೂ. ಒಬ್ಬಳೇ ಬಿಟ್ಬಿಟ್ಟು ಹೋಗಲ್ಲ, ಎಲ್ಲೇ ಹೋದರೂ ಬೇಗ ಬಂದುಬಿಡ್ತೀವಿ, ಅದಕ್ಕೋಸ್ಕರ ಒಬ್ಬಳೇ ಇರ್ತಾಳೆ ಮನೇಲಿ ಅಂತ ಹೇಳಿ. ಈಗ ಹಸ್ಬೆಂಡು ಫೈನಲಿ ಸ್ನಾನ ಎಲ್ಲ ಆಗಿ ರೆಡಿಯಾಗಿ ಕಾರ್ ತೊಗೊಂಡು ಬರೋಕ್ಕೆ ಹೋಗ್ತಾ ಇದ್ದಾರೆ. ನೋಡೋಣ ಯಾವ ಥರ ಇರುತ್ತೆ ಜಾತ್ರೆ ಏನು ಅಂತ. ನಾನು ಫಸ್ಟ್ ಟೈಮ್ ಜಾತ್ರೆಗೆ ಹೋಗ್ತಾ ಇರೋದು. ಏಕೆಂದರೆ ಯಾವಾಗಲೂ ಹೇಳ್ತಾಯಿದ್ರು ಅವರು ಪ್ರತಿ ಸಲ ಸೇಳಿ ಜಾತ್ರೆ ಅಂತಂದರೆ ದನಕ್ಕೆ ಅದು ಫೇಮಸ್ ಆಗಿರೋದು, ಹಸುಗಳಿಗೆ ಫೇಮಸ್ ಆಗಿರೋದು, ತುಂಬ ಚೆನ್ನಾಗಿರುತ್ತೆ ಅಂತ. ನಾನಲ್ಲಿ ಆ ಹುಡುಗಿರಂದರೆ ಹೆಂಗ್ಸ್ರುಗಳು ಜಾಸ್ತಿ ಇರಲ್ಲ ಅಂತ ಹೇಳಿ ಪ್ರತಿ ಸಲ ಹೋಗ್ತಾ ಇರಲಿಲ್ಲ. ಆ ದೇವಸ್ಥಾನ ಚೆನ್ನಾಗೈತೆ, ದೇವಸ್ಥಾನಕ್ಕೆ ತುಂಬ ಸತಿ ಹೋಗಿದ್ದೀನಿ. ದೇವಸ್ಥಾನವೂ ನೋಡ್ದಂಗೆ ಆಗುತ್ತೆ. ದನಗಳು ತುಂಬ ಇಷ್ಟಪಡ್ತೀಯ ನೋಡೋಕ್ಕೆ, ಚಿಕ್ಕ ಚಿಕ್ಕ ಮರಿಗಳೆಲ್ಲ ಇರ್ತವೆ ಅಂತ ಹೇಳಿ ಈ ಸತಿ ಹಿಂಸೆ ಮಾಡಿ ಕರ್ಕೊಂಡು ಹೋಗ್ತಾಯಿದ್ರು. ಅಷ್ಟರಲ್ಲಿ ಮಗ ಕಾರಲ್ಲಿ ನಿದ್ದೆ ಮಾಡಿಬಿಟ್ಟಿದ್ದ. ಅವ್ನು ಬೆಳಿಗ್ಗೆ ಒಂದು ಸ್ವಲ್ಪ ಬೇಗನೆ ಎದ್ದಿದ್ದ, ರಿವಿಸನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಏಕೆಂದರೆ ಬಂದ ತಕ್ಷಣ ನಾವು ಎಷ್ಟೊತ್ತಾಗುತ್ತೋ ಏನೋ ಬಂದು ಮತ್ತೆ ರಿವಿಸನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಬೇಗನೆ ಏಳಿಸಿ ರಿವಿಸನ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಎದ್ದೊಳಿಸಿದ್ದೆ. ಅದೇ ಕಾರಲ್ಲೇ ಮನಿಕೊಂಬಿಟ್ಟ. ಅದಕ್ಕೆ ಹತ್ರ ಅಂದರೆ ಒಂಥರ ಎಲ್ಲೇ ಹೋದರೂ ಕಾರೊಳಗೆ ನಿದ್ದೆ ಬಂದೇ ಬರುತ್ತೆ. ಅದರಲ್ಲೂ ಮಕ್ಳಿಗಂತೂ ಆಲ್ಮೋಸ್ಟ್ ನಿದ್ದೆ ಬಂದುಬಿಡುತ್ತೆ. ನಿದ್ದೆ ಮಾಡಿಬಿಟ್ಟ ಹಾಗೆ ಅವನು. ಅದಾದಮೇಲೆ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಸಿಹಳಿಗೆ ಬಂದು ನೋಡ್ತಾ ಇರ್ಬೋದು, ಸುತ್ತ ಪೆಂಡಲ್ ಹಾಕಿದ್ದಾರೆ. ಪ್ರತಿ ಯಾವ ಕಡೆ ನೋಡಿ, ಈ ಕಡೆ ಸುತ್ತಮುತ್ತ ನೋಡಿ, ಈ ಕಡೆ ನೋಡಿ, ಆ ಕಡೆ ನೋಡಿ, ಗದ್ದೆಗಳು ಎಲ್ಲ ಭತ್ತ ಬೆಳೆಯೋ ಗದ್ದೆ ಇರುತ್ತಲ್ಲ, ಆ ರೋಡಿಂದ ಆಚೆಗೆ ಎಲ್ಲ ಫುಲ್ ಎಂಟ್ರಿ, ಎಷ್ಟು ಎಂಟ್ರಿ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಬರೀ ದನಗಳು, ಹಸುಗಳು ತುಂಬಾ ಇದೆ. ಎಷ್ಟು ಒಂಥರ ಎಷ್ಟು ಚೂಪಿಗಿತ್ತು ಕೊಂಬುಗಳು ಅಂತೇಳಿದರೆ, ವೆರೈಟಿ ವೆರೈಟಿ ಹಸುಗಳು. ನನಗೆ ಗೊತ್ತಿರಲಿಲ್ಲ ಈ ದನಕ್ಕೆಲ್ಲ ಅಂದರೆ ಹಸುವಿಗೆ ನಾನು ಮಿನಿಮಮ್ಮು ನನಗೆ ಗೊತ್ತಿರೋಂಗೆ 1 ಲಕ್ಷ 1.5 ಲಕ್ಷ ಇರಬೇಕೇನೋ ಅಂತ ಅಂದ್ಕೊಳ್ತಿದ್ದೆ. ಬಟ್ ಅವರು ಅಮೌಂಟನ್ನು ಹೇಳ್ತಾಯಿದ್ರು.
5 ಲಕ್ಷ, 3 ಲಕ್ಷ, 10 ಲಕ್ಷ ಅಂತ ಇದೆ ಅಂತೆ. ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮ ಯಜಮಾನ್ರಿಗೆ ಅಂತ ಇದ್ದೆ, ಅಷ್ಟೊಂದು ಹಸುಗೆ ದುಡ್ಡು ಕೊಟ್ಬಿಟ್ಟು ತಗೊಳ್ತಾರಾ 10 ಲಕ್ಷಕ್ಕಂಟ ಅಂದರೆ. ಅವ್ರು ಯಾವಾಗಲೂ ಹೇಳ್ತಾಯಿದ್ರು, ಅಂದರೆ ಹಸುನ ಈಗ ನಾವು ಗದ್ದೆಗಳಿಗೆ ಏನಕ್ಕೆ ತಗೋತೀವಿ ಅನ್ನೋದನ್ನು ನಿಮಗೆಲ್ಲ ಆಲ್ಮೋಸ್ಟು ಹಸುಗಳು ತಗೊಳ್ಳೋದು ಅಂತ ನಿಮ್ಗೆ ಗೊತ್ತಿರುತ್ತೆ. ಒಬ್ರೊಬ್ರು ಸೋಕಿ ಕೂಡ ಮಾಡ್ತಾರಂತೆ, ಹಸು ಸಾಕೋದೇ ಒಂದು ಸೋಕಿ ಇರುತ್ತಂತೆ. ಆ ಥರ ಅವರು ಆ ರೈಸ್ ಏನೇನೋ ಎತ್ತಿನ ಓಟ ಅನ್ನೋ ಥರ ಏನೋ ಇರುತ್ತಂತೆ. ನನಗೆ ಅದ್ರಾಗಿ ಇಂಟ್ರೆಸ್ಟ್ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರಿಯಾಗಿ. ಅದಕ್ಕೆ ನಾನಿಲ್ಲಿ ಹಸುಗಳ ವಿಚಾರಕ್ಕೆ ನಾನು ಹೋಗಿಲ್ಲ. ಏಕೆಂದರೆ ಎಲ್ಲಿ ನೋಡಿ ಬರೀ ದನಗಳೇ, ಬರೀ ಹಸುಗಳೇ ಇದ್ದು, ಸುತ್ತಮುತ್ತ ದನಗಳು. ಏನಪ್ಪ ಇಷ್ಟೊಂದಿವೆ ನಾನು ಅಂತಿದ್ದೆ, ಏನು ರೀ ಈ ಕಡೆ ನೋಡು ದನ, ಆ ಕಡೆ ನೋಡು ದನ. ಅವು ದನ ರೈಟ್ಗಳು, ಆ ಕೊಂಬುಗಳು ಎಷ್ಟು ಚೂಪಿಯಾಗಿತ್ತು ಅಂದರೆ ಅದು ನೋಡೋಕ್ಕೆ ಭಯ ಅನ್ನಿಸ್ತಾಯಿತ್ತು, ಸಿಕ್ಕಾಪಟ್ಟೆ ಭಯ ಅನ್ನಿಸ್ತಾಯಿತ್ತು. ಹೆಂಗ್ಸ್ರು ಯಾರೂ ಕಾಣಿಸ್ತಾನೆ ಇರಲ್ಲ. ನನಗೆ ಸುತ್ತಮುತ್ತ ನೋಡಿ ಬರೀ ಗಂಡಸ್ರೇ, ಎಲ್ಲಿ ನೋಡು ಗಂಡಸ್ರೇ ಕಾಣಿಸ್ತಾಯಿದ್ರು. ಜಾತ್ರೆ ಅಂತಂದರೆ ಮಾಮೂಲಿ ತಿಂಡಿ ತಿನ್ನೋದು, ಮಕ್ಳ ಗೇಮ್ಸ್ಗಳು ಆಗಿರ್ಬೋದು, ಮತ್ತು ನಮ್ಮ ಮನೆಗೆ ಡೆಕೋರೇಷನ್ ಐಟಮ್ಗಳೆಲ್ಲ ಸೇಮ್ ಇತ್ತು. ಬಟ್ ನನಗೆ ಅನಿಸಿದ್ದು ಇದು ಒಂದು ಜಾತ್ರೆ ಅಂದರೆ ಸಿಹಳಿ ಜಾತ್ರೆ ಅಂತ ಹೇಳಿದರೆ ದನಗಳಿಗೆ ಫೇಮಸ್ ಅಂತ ಹೇಳ್ತಾಯಿದ್ರು. ಇವತ್ತು ನೋಡಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏಕೆಂದರೆ ನಾವು ಯಾವಾಗಲೂ ಪ್ರತಿ ಸಲ ನಾನು ಬಂದಿಲ್ಲ, ಹಸ್ಬೆಂಡು ಬಂದಿದ್ದರು, ಬಟ್ ನಾನು ಬಂದಿಲ್ಲ. ನಾನು ಅದಕ್ಕೆ ಈ ಸತಿ ನೋಡಲೇಬೇಕು ಬಾ ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ತುಂಬ ಖುಷಿ ಆಯಿತು ನನಗಂತೂ ಸಿಕ್ಕಾಪಟ್ಟೆ ನೋಡಿ. ಅಂತೂ ಇಂತೂ ಫೈನಲಿ ನಾವು ಎಂಟ್ರಿಗೆ ಫಸ್ಟ್ ಅಂದರೆ ದೇವಸ್ಥಾನದ ಮೇನ್ ಡೋ ಏನಿದೆ ಬಾಗಿಲಿಗೆ ಬಂದು ತುಂಬ ಚೆನ್ನಾಗಿ ಹಸುಗಳಿಗೆ ಬರ್ತಾನೆ ನೋಡಿದೆ, ಗಮನಿಸಿದೆ ನಾನು ಕೂಡ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಕನಕಾಂಬ್ರು ಡಿಸೈನು, ಟೇಪ್ಗಳು ತುಂಬಾ ಚೆನ್ನಾಗಿತ್ತು. ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ವೀಡಿಯೋ ನೋಡ್ತಾ ಇದ್ದರೆ. ಹಾಗೆ ಅಂದರೆ ದೇವಸ್ಥಾನಕ್ಕೆ ಒಳಗಡೆ ನಾವು ಎಂಟ್ರಿ ಆದೋ. ಹಸ್ಬೆಂಡ್ಗೆ ಏನೋ ಗೊತ್ತಿಲ್ಲ, ಈ ದೇವ್ರಿಗೆ ಸಿಕ್ಕಾಪಟ್ಟೆ ಅವರು ತುಂಬಾ ನಂಬ್ತಾರೆ ದೇವ್ರನ್ನ. ಏನೋ ಗೊತ್ತಿಲ್ಲ, ಚಿಕ್ಕ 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 ಹುಚ್ಚಮ್ಮ, ದೊಡ್ಡ ಹುಚ್ಚಮ್ಮ ಅಂತ ಹೇಳಿ, ಸಿಹಳಿ ಹುಚ್ಚಮ್ಮ ಅಂತ ಹೇಳಿ ದೇವ್ರ ಹೆಸರು. ಅಂದರೆ ಅವರು ಆಗ್ಲಿಂದನೂ ನಂಬ್ತಾ ಇದ್ರಂತೆ. ನೋಡ್ತಾ ಇರ್ಬೋದು ನೀವು, ತೇರ್ಗೂ ಕೂಡ ಅವರು ರೆಡಿ ಮಾಡ್ತಾಯಿದ್ರು. ಅಂದರೆ ಮಂಗಳವಾರ ಏನೋ ತೇರಂತೆ. ಫೈನಲಿ ನಾವು ಕಾರ್ ನಿಲ್ಲಿಸ್ಬಿಟ್ಟು ಈಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಏನೋ ಒಂಥರ ಖುಷಿ ಊರಿಗೆ ನಮ್ಮ ಯಜಮಾನ್ರಿಗೆ ಬಂದರೆ ಸಿಕ್ಕಾಪಟ್ಟೆ ದೇವ್ರನ್ನ ಅವರು ನಂಬ್ತಾರೆ, ನಾನು ನಂಬ್ತೀನಿ. ನಿಮ್ಮ ಪ್ರತಿಯೊಂದು ವೀಡಿಯೋದಲ್ಲೂ ನನ್ನ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಜಾಸ್ತಿ ದೇವಸ್ಥಾನಗಳು ಮತ್ತು ದೇವ್ರ ಬಗ್ಗೆ ಆಗಿರ್ಬೋದು, ನಮ್ಮ ಮನೆಯಲ್ಲಿರುವಂಥ ದೇವರ ಕೋಣೆ ಆಗಿರ್ಬೋದು, ನನ್ನ ಅಲಂಕಾರದ ಬಗ್ಗೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾನು ಜಾಸ್ತಿ ಮಾಡ್ತೀನಿ. ಏಕೆಂದರೆ ಅಷ್ಟು ನಂಬ್ತೀವಿ ನಾವು, ನಾನು ಮತ್ತು ನಮ್ಮ ಯಜಮಾನರು ದೇವರನ್ನು. ಅಂದರೆ ಅದರಲ್ಲಿರೋ ನಂಬಿಕೆ ನಿಜವಾಗ್ಲೂ ಕಳ್ಕೊಳ್ಳೋಕೆ ನಾನು ಇಷ್ಟಪಡಲ್ಲ. ಯಾರು ಕೈ ಬಿಡ್ತಾರೋ ಬಿಡೋಲ್ಲೋ ಗೊತ್ತಿಲ್ಲ, ಆದರೆ ನಾವು ನಂಬೋ ಭಗವಂತ ಕೈ ಬಿಡಲ್ಲ ಅನ್ನೋದು ನಮ್ಮ ನಂಬಿಕೆ. ಅಂತೂ ಇಂತೂ ಫೈನಲಿ ಒಳಗಡೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು, ನೋಡೋಕ್ಕಾಗುತ್ತೋ ಇಲ್ವೋ, ದರ್ಶನ ಮಾಡೋಕ್ಕಾಗುತ್ತೋ ಇಲ್ವೋ ಕಾಣಿ ಅಂತ ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ತುಂಬ ಹತ್ರದಿಂದನೇ ದೇವ್ರ ದರ್ಶನ ಆಯಿತು. ಎಂಟ್ರಿಗೆ ನೋಡ್ತಾ ಇರ್ಬೋದು, ಪಾದಕ್ಕೆಲ್ಲ ನಮಸ್ಕಾರ ಮಾಡಿ ನಾವು ಒಳಗಡೆ ಹೋಗ್ತಾ ಇದ್ದೋ. ಸಿಕ್ಕಾಪಟ್ಟೆ ರಶ್ ಇತ್ತು. ಎಲ್ಲ ವೀಡಿಯೋಗಳು ಮಾಡ್ಕೊಳ್ಳೋದಾಗಲಿ, ಫೋಟೋ ತಗೊಳ್ಳೋದಾಗಲಿ, ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಏನು ಅಲಂಕಾರ ಮಾಡಿರ್ಬೋದು ಏನು ಅಂತ ಹೇಳಿ. ತುಂಬ ಚೆನ್ನಾಗಿ ಒಂಥರ ಹಣ್ಣಿನ ಅಲಂಕಾರ ಆಗಿರ್ಬೋದು, ಕೆಳಗಡೆ ಏನು ಒಂಥರ ಏನು ತೆಂಗಿನ ಮರದಿಂದ ಬಿಡುತ್ತಲ್ಲ ಆ ಥರ ಎಲ್ಲನೂ ಹಾಕಿ ನೀಟಾಗಿ ತುಂಬ ಚಕ್ರ ಟೈಪಲ್ಲಿ ಮಾಡಿದರು. ನಿಮಗೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಒಳಗಡೆ ನೋಡ್ತಾ ಇರ್ಬೋದು, ಈಗ ಕಾಣಿಸ್ತಾ ಇದೆ ದೇವರು ಅಂತ ಅಂದ್ಕೊಳ್ತೀನಿ. ಇಲ್ಲಿಂದನೇ ದೇವ್ರಿಗೆ ಎಲ್ಲರೂ ಕೈ ಮುಗ್ದ್ಬಿಡಿ, ನಿಮ್ಮ ಮನಸ್ಸಲ್ಲಿ ಏನಿದ್ರು ಕೇಳ್ಕೊಳ್ಳಿ. ಆ ತಾಯಿ ನಿಜವಾಗ್ಲೂ ತುಂಬ ಪವರ್ಫುಲ್ ದೇವರಾಗಿರೋದ್ರಿಂದ ಎಲ್ಲರ ಕಷ್ಟನೂ ಪರಿಹಾರ ಮಾಡ್ತಾಳೆ ಅಂತ ನಾನು ಹೇಳ್ತೀನಿ. ನಾವು ತುಂಬ ನಂಬೋದ್ರಿಂದ ನಾನು ಹೇಳಬೇಕು ಅಂತ ಅನ್ನಿಸ್ತೀನಿ. ಎಲ್ಲರೂ ನಂಬಬೇಕು ಅಂತ ಏನಿಲ್ಲ, ಅವ್ರವ್ರ ಭಕ್ತಿ ಅವ್ರವ್ರಿಗೆ ದೊಡ್ಡದು. ನನಗಂತೂ ಸಿಕ್ಕಾಪಟ್ಟೆ ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದ ನಿಮಗೆ ಪ್ರತಿಯೊಂದು ವೀಡಿಯೋ ನೋಡಿದಾಗಲೂ ಗೊತ್ತಾಗುತ್ತೆ ದೇವ್ರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಆಗಿರ್ಬೋದು, ನನ್ನ ದೇವ್ರ ಮನೆ ನಾನು ಅಲಂಕಾರ ಮಾಡೋದಾಗಿರ್ಬೋದು, ಪ್ರತಿಯೊಂದು ಜಾಸ್ತಿ ನಾನು ಅಲ್ಲಿಂದನೇ ಸ್ಟಾರ್ಟ್ ಮಾಡೋದು. ನನಗೆ ಅದರಲ್ಲಿರೋ ಖುಷಿ, ಅದರಲ್ಲಿರೋ ಭಕ್ತಿ ನಿಜವಾಗ್ಲೂ ನನಗೆ ಆ ರೀತಿ ಇರುತ್ತೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇದು ದೊಡ್ಡ ಹುಚ್ಚಮ್ಮ ಅಂತ ಹೇಳಿ, ಆದಿಶಕ್ತಿ ಹುಚ್ಚಮ್ಮ ಅಂತ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾನು ತುಂಬ ಹತ್ರದಿಂದ ನೋಡಿದ್ನು. ಅಂದರೆ ಬೇರೆ ದಿನ ಬಂದರೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ಬಟ್ ಹಬ್ಬ ಹರಿದಿನ ಅಂತ ಬಂದರೆ, ಜಾತ್ರೆ ಅಂತ ಬಂದರೆ ಅಲಂಕಾರ ಮಾಡಿರ್ತಾರಲ್ಲ, ಆ ಅಲಂಕಾರ ನೋಡೋಕ್ಕೆ ಬರ್ತಾರೆ ಸಾವಿರಾರು ಊರದಿಂದ ಸಾವಿರಾರು ಜನ. ಇಲ್ಲಿ ನಿಜವಾಗ್ಲೂ ಎಷ್ಟು ಒಗ್ಗಟ್ಟಾಗಿರ್ತಾರೆ ಸಿಹಳ್ಳಿಯವರು ಅಂತಂದರೆ, ಎಲ್ಲ ಪ್ರತಿ ಒಂದು ಕೆಲಸನೂ ಕೂಡ ಅಷ್ಟೇ ನೀಟಾಗಿ ಮಾಡ್ತಾರೆ. ಎಲ್ಲರೂ ಎಲ್ಲ ಪ್ರತಿಯೊಬ್ಬರು ಕೂಡ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಂಡು, ಎಲ್ಲರೂ ಅನುಸರಿಸ್ಕೊಂಡು ಕೆಲಸಗಳನ್ನ ಮಾಡ್ತಾರೆ. ದೇವಸ್ಥಾನನೂ ಕೂಡ ಅಷ್ಟೇ ನೀಟಾಗಿ ಇಟ್ಕೊಂಡಿರ್ತಾರೆ. ಓದು ಒಂದು 4-5 ತಿಂಗಳು ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಲಕ್ಷ ದೀಪೋತ್ಸವ ಅಂತ ಮಾಡಿದರು. ಬಟ್ ಮಳೆ ಬಂದಿದ್ದ ಕಾರಣ ನಿಜವಾಗ್ಲೂ ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದರು ಅಂತಂದರೆ ಎರಡು ಕಣ್ಣು ಸಾಕಾಗಲ್ಲ. ಬಟ್ ಮಳೆ ಬಂದು ಎಲ್ಲ ಎಕ್ಕುಟ್ಟೋಯ್ತು. ಬಟ್ ಲಾಸ್ಟಲ್ಲಿ ಎಲ್ಲೋ ಚೆನ್ನಾಗಿ ಎಣ್ಣೆ ಎಲ್ಲ ಮತ್ತೆ ಚೆಲ್ಲಿ ಅವರು ದೀಪ ಹಚ್ಚಿದ್ರಂತೆ. ನನಗೆ ಅವಕಾಶ ಸಿಗಲಿಲ್ಲ, ನನಗೆ ವೀಡಿಯೋ ಮಾಡ್ಕೊಳ್ಳೋ ಅವಕಾಶ, ಏಕೆಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು ಅಂತ ಹೇಳಿ. ನೋಡ್ತಾ ಇರ್ಬೋದು, ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮನಸ್ಸಲ್ಲಿ ಬೇಡ್ಕೊಂಡೆ, ನನ್ನ ಮಗಳು ಈ ಸತಿ SLC ತಾಯಿ ಒಳ್ಳೇದು ಮಾಡವ ಅಂತ ಬೇಡಿಕೊಂಡು ನಾನೇ ನನ್ನ ಮನಸ್ಸಲ್ಲಿ ಹರಕೆ ಕಟ್ಕೊಂಡು ಕೈ ಮುಕ್ಕೊಂಡು ನಾವು ಪ್ರದಕ್ಷಿಣೆ ಹಾಕೋಣ ಅಂತ ಫೈನಲಿ ಹೊರಟು.
ಪ್ರತಿ ಒಂದು ದೇವಸ್ಥಾನಕ್ಕೆ ಹೋದರೂ ಆ ಸಿಗೋ ನೆಮ್ಮದಿ, ಆ ವೈಬ್ ಇದೆಯಲ್ಲ, ನಿಜವಾಗ್ಲೂ ಬೇರೆ ಎಲ್ಲೂ ಕಡೆ ಸಿಗಲ್ಲ ಅಂತ ಅಂದ್ಕೊಳ್ತೀನಿ. ನನ್ನ ಮನ್ಸಿಗೆ ಏನಾದರೂ ನೋವಾದರೆ ನಾನು ನಿಜವಾಗ್ಲೂ ದೇವಸ್ಥಾನಕ್ಕೆ ಹೊರ್ಟೋಗ್ಬಿಡ್ತೀನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲಾರು ಹೋದರೆ ಎಲ್ಲಿ ಹುಡುಕ್ತೀಯಾ ನೀನು, ನಾನು ಏನಾದ್ರು ಒಂದು ಸುಮ್ಮನೆ ತಮಾಷೆಗೆ ರೇಗ್ಸೋಕ್ಕಾದರೂ ಜಗಳ ಪಗಳ ಆಡಿದ್ರೆ ಎಲ್ಲಿ ಹುಡುಕ್ತೀಯ ರೀ ಅಂದರೆ, ನಾನು ನೀ ಹುಡ್ಕೋದೇ ಬಿಡವ್ವ ನಿನ್ನ ದೇವಸ್ಥಾನ ಅಂತ ಹೇಳ್ತಾ ಇರ್ತಾರೆ ನಮ್ಮ ಯಜಮಾನ್ರು. ಅಷ್ಟು ನಾನು ದೇವರನ್ನ ನಂಬ್ತೀನಿ. ಇಲ್ಲಿ ಫಸ್ಟು ದೇವ್ರನ್ನ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಗೆಜ್ಜೆ ಎಲ್ಲ. ಈ ಹಸುಗೆ ಏನೋ ಅಮೌಂಟ್ ಹೇಳಿದ್ರು, ನನಗೆ ಕೇಳಿಸ್ತಿಲ್ಲ. ಜನ ಸೌಂಡ್ ಮಾಡಿಸ್ತಿರೋದು ಕಾರಣ ನನಗೆ ಅಮೌಂಟು ಕೇಳಿಸ್ಲಿಲ್ಲ ಅಷ್ಟಾಗಿ. ತುಂಬ ಚೆನ್ನಾಗಿ ಅದನ್ನು ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ತುಂಬ ಏನೋ ಕೊಂಬು ಉದ್ದ ಇದೆ ಅಂತ ಹೇಳಿ ಎಲ್ಲ ಫೋಟೋಗಳು ತಗೋತಾಯಿದ್ರು. ಹಾಗೆ ಈ ಕಡೆ ಇನ್ನೊಂದು ಸೈಡು ಇನ್ನೊಂದು ಹಸುವಿಗೆ ಅಂದರೆ ದನಕ್ಕೆ ಅಲಂಕಾರ ಮಾಡ್ತಾಯಿದ್ರು. ಎತ್ತ ನೋಡಿದ್ರು ಬರೀ ದನಗಳೇ ಇದ್ದು, ಹಸುಗಳೇ ಇದ್ದು. ಅದಾದಮೇಲೆ ನೆಕ್ಸ್ಟು ನಾವು ಬಂದಿದ್ದು ಈ ಟೆಂಪಲ್ಗೆ. ಅಂದರೆ ಇದು ಅಕ್ಕ ತಂಗಿಯ ಟೆಂಪಲ್ ಅಂತೆ. ದೊಡ್ಡ ಹುಚ್ಚಮ್ಮ ಮತ್ತು ಚಿಕ್ಕ ಹುಚ್ಚಮ್ಮ ಅಂತ. ದೊಡ್ಡ ಹುಚ್ಚಮ್ಮ ಮೇಲೆ, ಅದ್ರ ಕೆಳಗಡೆ ಇನ್ನೆರಡು ಸ್ಟೆಪ್ ಇಳಿದ್ರೆ ಚಿಕ್ಕ ಹುಚ್ಚಮ್ಮ ಅಂತ. ಈ ಎರಡು ದೇವರು ಕೂಡ ಹೆಣ್ಣು ದೇವರು, ಪವರ್ಫುಲ್ ದೇವರು. ಪ್ರತಿಯೊಂದು ನಾವು ಮನಸ್ಸಲ್ಲಿ ಏನೇ ಒಂದು ವಿಷಯನ ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡ್ರೆ ದೇವರು ಈಡೇರಿಸ್ತಾರೆ ಅನ್ನೋದು ಇಲ್ಲಿನ ನಂಬಿಕೆ. ಅಂದರೆ ಮರಿ ಕುಯ್ತಾರೆ, ಹರಕೆ ಕಟ್ಕೋತಾರೆ, ಬಾಯಿ ಬೀಗ ಇರ್ತಾರೆ. ಈ ಅಂದರೆ ಊರಿಗೆಲ್ಲ ಫುಲ್ಲು ಮರಿ ಊಟ ಮಾಡಿ, ಊಟನೇ ಒಂದು ಪರ ಟೈಪ್ ಮಾಡಿ, ಪರ ಮಾಡಿ ಊರಿಗೆಲ್ಲ ಊಟ ಹಾಕ್ತಾರೆ. ನಿಜವಾಗ್ಲೂ ಹೇಳಿದ್ನಲ್ಲ, ಪ್ರತಿ ಒಬ್ಬರು ಕೂಡ ಅಷ್ಟೇ ಸಪೋರ್ಟಾಗಿ ನಿಂತ್ಕೊಳ್ತಾರೆ. ಸಿಹಳಿಯವರು ಅವ್ರವ್ರ ಕೆಲಸನ ಯಾರಿಗೂ ಹೇಳೋಕ್ಕೋಗಲ್ಲ, ಎಲ್ಲರೂ ಅವ್ರವ್ರ ಕೆಲಸ ಕೊಟ್ಟಿರೋ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾರೆ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಜವಾಗ್ಲೂ. ಅದಾದಮೇಲೆ ನೆಕ್ಸ್ಟು ನೋಡ್ತಾ ಇರ್ಬೋದು ಒಳಗಡೆ ಎಂಟ್ರಿ ಬಂದು. ಅದಾದಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರನೇ ಜನ ರಶ್ ಕಮ್ಮಿ ಆದಮೇಲೆ ನಿಧಾನವಾಗಿ ದೇವ್ರದ್ದು ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಯಾಕೆಂದರೆ ರಶ್ ಇದ್ದಾಗ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಅವಕಾಶ ಸಿಗಲ್ಲ. ನಿಜವಾಗ್ಲೂ ಈ ಸತಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ವೀಡಿಯೋನು ಕೂಡ ತುಂಬ ಚೆನ್ನಾಗಿ ಹತ್ರದಿಂದನೇ ಮಾಡಿಕೊಂಡೆ. ಒಂದು 5 ನಿಮಿಷ ಅಲ್ಲಿ ಕೂತ್ಕೊಂಡು ನೆಮ್ಮದಿ ತಗೊಂಡು ಮತ್ತೆ ನಾವು ಪ್ರದಕ್ಷಿಣೆ ಹಾಕೋಣ ಅಂತ ಹೇಳಿ ಹೊರಟೆ. ನನಗೆ ಏನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ಸಿಗೋ ವೈಬು ಇನ್ನೆಲ್ಲೂ ಸಿಗಲ್ಲ. ಆ ದೇವಸ್ಥಾನದಲ್ಲಿ 10 ನಿಮಿಷ ಕೂತ್ಕೊಂಡು ನನ್ನ ಮನಸ್ಸಲ್ಲಿರೋ ನೋವು ಕಷ್ಟನ ಹೇಳ್ಕೊಂಡ್ರೆ ನನ್ನ ಭಾರ ಕಮ್ಮಿ ಆಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ ಅಷ್ಟೇ. ಅದಾದಮೇಲೆ ಇನ್ನು ಫೈನಲ್ ಗೊತ್ತಿರುತ್ತಲ್ಲ, ಜಾತ್ರೆ ಅಂತ ಹೇಳಿದ್ರೆ ಹಾಳು ಮುಳು ಕಡ್ಡಿ ಕಸ ತಿನ್ನೋದು ಇದ್ದೇ ಇರುತ್ತೆ. ನನ್ನ ಮಗ ಹೋಗ್ತಾನೆ ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಾ ಇದ್ದ. ನನಗೆ ಫಸ್ಟು ಎಲ್ಲಾದರೂ ನೀರು ಕೊಡಿಸು, ಇಲ್ಲಾಂದರೆ ಜ್ಯೂಸ್ ಕೊಡಿಸು ಅಂತ ಕೇಳಿದೆ. ನಮ್ಮ ಹಸ್ಬೆಂಡು ಬಾ ಸೋಡಾ ಕೊಡಿಸ್ತೀನಿ ಕುಡಿವೆ, ಈಗ ಅಲ್ಲಿ ಕಲ್ಲಂಗಡಿ ಹಣ್ಣೆಲ್ಲ ತಿಂತಾ ಇರ್ತೀಯ ಸುಮ್ಮನೆ ಏನಕ್ಕಪ್ಪ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಟೈಮ್ ಆಗಿತ್ತು ಅಂತ ಹೇಳಿ, 2 ಗಂಟೆ ಆಗಿತ್ತು ಅಂತ ಹೇಳಿ ಊಟ ತಿನ್ನೋಣ ಅಂತ ಅಂದ್ಕೊಂಡು, ಬಟ್ ಯಾಕೋ ಪ್ರಸಾದ ಕೊಡ್ತಾ ಇದ್ದೀರಿ ಹೋಗಿ ಅಲ್ಲಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಪ್ರಸಾದ ಇಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದಾಗೆ ಈ ಕಡೆ ಸೈಡು ನೋಡ್ತಾ ಇರ್ಬೋದು ನೀವು, ಮಕ್ಕಳು ಗೇಮನ್ನು ಅಳವಡಿಸಿದ್ರು. ಸೇಮ್ ಎಕ್ಸಿಬಿಷನಲ್ಲಿ ಏನು ಮಾಡಿದ್ರು ಅದೇ ಥರ ಆಟಗಳು. ಬಟ್ ಸಿಕ್ಕಾಪಟ್ಟೆ ಬಿಸಿಲಾಗಿರೋದ್ರಿಂದ ಅದನ್ನು ಮುಟ್ಟೋಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟೊಂದು ಸುಡ್ತಾಯಿತ್ತು ಎಲ್ಲ ಹ್ಯಾಂಡ್ಲ್ಗಳೆಲ್ಲ. ಈ ಕಡೆ ಎಲ್ಲ ಗೇಮ್ಗಳು ಆಡೋದು, ಮತ್ತು ಮ್ಯೂಸಿಕಲ್ದು, ಮತ್ತು ಏನೋ ಸರ್ಕಸ್ ಟೈಪಲ್ಲಿರೋದೆಲ್ಲ ಇತ್ತು. ಎಲ್ಲ ಒಂದು 4 ಗಂಟೆ, ಈಗ ಬಿಸಿಲಲ್ವ, 4 ಗಂಟೆ ಆದಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಎಲ್ಲನೂ ಹೇಳಿದ್ನಲ್ಲ, ಜಾತ್ರೆ ಅಂದರೆ ನೋಡೋಕ್ಕೆ ಒಂದು ಚೆಂದ, ನಮ್ಮೂರ ಜಾತ್ರೆ.
ಅದು ಎಲ್ಲೋ ಒಂದು ಒಟ್ಟಿನಲ್ಲಿ ನಮ್ಮೂರ ಜಾತ್ರೆ ಅಂತಲೇ ಚೆಂದ. ಯಾವ ದೇವಸ್ಥಾನನಾಗಲಿ ಯಾವ ಊರಾಗಲಿ ಜಾತ್ರೆ ನೋಡೋದೇ ಒಂದು ಚೆಂದ. ಅದಾದಮೇಲೆ ಪ್ರಸಾದ ಕೊಟ್ಟರು. ಆ ಬಾತೆಲ್ಲ ತೀರೋಗಿತ್ತು ಅಂತ ಹೇಳಿ ಮೊಸರನ್ನ ಕೊಟ್ಟರು. ಎಲ್ಲೋ ಒಟ್ಟಿನಲ್ಲಿ ಏನು ಸಿಗುತ್ತೋ ಏನೋ ಗೊತ್ತಿಲ್ಲ, ದೇವಸ್ಥಾನದಲ್ಲಿ ಏನು ಸಿಕ್ಕಿದ್ರು ಪ್ರಸಾದ ತುಂಬ ಒಳ್ಳೆಯದು. ಪ್ರಸಾದ ಸಿಗೋದೇ ಪುಣ್ಯ ಅಂತಾರೆ. ಅಂಥದ್ರಲ್ಲಿ ಏನು ಸಿಕ್ಕಿದ್ರು ಪ್ರಸಾದ ಅಂತ ಸಿಕ್ಕಿರುತ್ತಲ್ಲ, ತಿನ್ಕೊಂಡು ನೆಮ್ಮದಿಯಾಗಿ ಆ ಒಂದು ಸುಸ್ತು ಕಮ್ಮಿ ಆಗುತ್ತೆ ಆ ಪ್ರಸಾದ ತಿಂದರೆ. ನಿಜವಾಗ್ಲೂ ಸಿಗೋದೇ ಒಂದು ಪುಣ್ಯ ಅಂತ ಅಂದ್ಕೊಳ್ತೀನಿ ನಾನು. ಅದಾದಮೇಲೆ ನಮ್ಮ ಯಜಮಾನ್ರು ಬಾ ದನಗಳು ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ನೋಡ್ತಾ ನೋಡ್ತಾ ಮುಗೀತಾನೇ ಇಲ್ಲ ಮಾರಾಯ. ಸುತ್ತ ನೋಡು ದನಗಳು, ಈ ದನ ಅಂತ ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಕೊಂಬು, ಅದು ಬೊಕ್ಕೊಂಡ್ರೆ ಎಲ್ಲಿ ತಿವಿಯತ್ತಪ್ಪ ಅಂತ ಅನ್ನೋಷ್ಟು ಭಯ. ಅಷ್ಟು ಚೂಪಿಯಾಗಿ ಎಲ್ಲ ಕೊಂಬುಗಳ್ನ ಮಾಡ್ತಾಯಿದ್ರು. ಈ ಕಡೆ ಒಂದು ಕಪ್ಪು ಕೋಣ ಟೈಪಲ್ಲಿತ್ತು, ತುಂಬ ಚೆನ್ನಾಗಿತ್ತು ನೋಡೋಕ್ಕೊಂಥರ, ಏನೋ ಕೋಣ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ನನ್ನ ಮಗ ಅಂತೂ ಅದು ಮುಟ್ತೀನಿ ಇದು ಮುಟ್ತೀನಿ ದನ ಮುಟ್ತೀನಿ ಅಂತಾನೆ. ಆ ಕೊಂಬುಗಳು ನೋಡಿದ್ರೆ ಭಯ ನನಗೆ, ಎಲ್ಲಿ ತಿವಿದು ಬಿಡ್ತವೋ ಏನೋ ಅಂತ ಹೇಳಿ. ಬಟ್ ಹಗ್ಗ ಕಟ್ಟಿದ್ರು, ಆದರೂ ನಮ್ಮ ಸೇಫ್ಟಿ ನಾವು ಇರಬೇಕಲ್ವ. ಸುತ್ತ ಇಷ್ಟೊಂದು ಜನ ಯಾಕೆ ಕೂತಿರ್ತಾರೆ, ಒಳಗಡೆ ಚೇರ್ ಹಾಕೊಂಡು ಹಿಂಗೆ ಕೂತಿರ್ತಾರಲ್ಲ, ಏನು ಮಾಡ್ತಾ ಇರ್ತಾರೆ ಅಂತ ನಮ್ಮ ಯಜಮಾನ್ರನ್ನ ಕೇಳಿದೆ. ಅದು ದನದ ವ್ಯಾಪಾರ ಮಾಡ್ತಾರೆ. ವ್ಯಾಪಾರ ಮಾಡೋರು ಅವರು ಚೆನ್ನಾಗಿ ವ್ಯಾಪಾರ ಸೆಟ್ಟಾಯಿತು, ಅವ್ರಿಗೆ ದುಡ್ಡು ಅಡ್ಜಸ್ಟ್ ಆಯಿತು, ಅಥವಾ ಅವರ ರೇಟ್ ಗೀಟ್ತು ಅಂದರೆ ಹಸುನ ಕೊಂಡ್ಕೊಂಡು ಅವರು ಮನೆಗೆ ಹೋಗ್ತಾರೆ ಅಂತ ಹೇಳ್ತಾಯಿದ್ರು. ಹಾಗೆ ಅವರು ಇಲ್ಲಿ ಹಸುನ ಕಟ್ಟಿದಾರಲ್ಲ ಇವರು, ವಾರಾನುಗಟ್ಟಲೆ ವಾರಕ್ಕೆ ಮುಂಚೆನೇ ಬಂದು ಈ ಥರ ಪೆಂಡಲ್ ಹಾಕಿ ಇಲ್ಲೇ ಅಡುಗೆ ಪಡುಗೆ ಎಲ್ಲ ಮಾಡಿಕೊಂಡು ಅವರು ಈ ಥರ ಹಸುಗೆ ಅದೇನೇನು ಬೇಕು ತಿಂಡಿ ಬೂಸೆಲ್ಲ ಕೊಟ್ಕೊಂಡು ಅವರು ಸಾಕೊಂಡು ಅದನ್ನು ಅವರು ಟೆಂಟ್ ಥರ ಈ ಪೆಂಡಲ್ನ ಹಾಕ್ಕೊಂಡು ಕಾವಲನ್ನ ಕಾಯ್ತಾ ಇರ್ತಾರಂತೆ, ಮಾಮೂಲಿ ಅಂದರೆ ಇರ್ತಾರಂತೆ. ಅಲ್ಲಿ ಹೋಗ್ತಾ ಹೋಗ್ತಾ ಚಿಕ್ಕ ಮರಿ ಎಷ್ಟು ಮುದ್ದಾಗಿದೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ನಾನು ಅದನ್ನು ಮುಟ್ಟಕ್ಕ ಅಂತ ಹೋದೆ, ಬಟ್ ಹಸು ಇತ್ತು ಪಕ್ಕದಲ್ಲಿ, ತಿವಿತ್ತೆ ಬೇಡ ಹೋಗ್ಬಿಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನನ್ನ ಮಗ ಹಂಗಾರು ಮುಟ್ಟೇ ಬಿಟ್ಟ. ಸರಿ ಅಂದ್ಬಿಟ್ಟು ನಾವು ಮತ್ತೆ ನೆಕ್ಸ್ಟು ಹೋಗ್ತಾನೆ ಹೋಗ್ತಾನೆ ಸಿಕ್ಕಾಬಟ್ಟೆ ಬಿಸಿಲಾಗ್ತಾನೆ ಇದೆ, ನಂಗೆ ಆಗ್ತಾನೆ ಇಲ್ಲ ನಿಂತ್ಕೊಳ್ಳೋಕ್ಕೆ. ಪೆಂಡಲ್ ಬಂದಾಗ ಒಂಥರ ನೆಮ್ಮದಿ, ತಣ್ಣಗೆ ಅನ್ನಿಸ್ತಿತ್ತು. ಮತ್ತು ಈಚೆ ಕಡೆ ಬಂದಾಗ ಆ ಬಿಸಿಲು ಕಾವಾಗ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಬಿಸಿಲು. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ಒಂದೊಂದು ಪೆಂಡಲ್ ಅಂತೂ ಡಿಫ್ರೆಂಟಾಗೇ ಇದು, ಯಾವ ಮದುವೆಗೂ ಮಾಡಲ್ವೇನೋ ಆ ಥರ ಪೆಂಡಲ್ ಹಾಕಿದ್ರು. ಲೈಟ್ ಅರೇಂಜ್ ಎಲ್ಲ ಮಾಡಿದರು, ಮ್ಯೂಸಿಕ್ ಹಾಕಿದ್ರು. ಅಮ್ಮ ಅನಿಸ್ತಿತ್ತು ನಿಜ ನೋಡು. ಸುತ್ತ ಯಾವ ಕಡೆ ಸುತ್ತ ನೋಡು, ಈ ಕಡೆ ನೋಡು, ಆ ಕಡೆ ನೋಡು. ನಾನು ನೋಡ್ತಾ ಇರ್ಬೋದು ನಮ್ಮ ಯಜಮಾನ್ರನ್ನ ಬಿಸಿಲು ತಡೆಯೋಕ್ಕಾಗ್ದೆ ಅವ್ರು ಕರ್ಚಿಪ್ ಕಟ್ಕೊಂಡವ್ರೆ. ನನಗೆ ಕರ್ಚಿಪ್ ಕಟ್ಕೊಳಕ್ಕಾಗ್ತಾಯಿಲ್ಲ ಅಷ್ಟು. ನಮ್ಮ ಲೇಡೀಸ್ ಮಾಮೂಲಿ ಕರ್ಚಿಪ್ ಚಿಕ್ಕದು, ಅವ್ರದ್ದು ಅಷ್ಟೊಂದು ಕೊಡಿ ಅಂತ ಹೇಳ್ದೆ. ಕೊಡೋಕೆ ಬಂದರು ಬೇಡ ಬಿಡಿ ನೀವೇ ಕಟ್ಕೊಳ್ಳಿ ಅಂತ. ಆ ಕಡೆ ನೋಡಿ, ಈ ಕಡೆ ನೋಡಿ, ಸುತ್ತ ನೋಡಿ, ಮುತ್ತ ನೋಡಿ, ದನ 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 ಸುತ್ತಮುತ್ತ. ಸಿಹಳ್ಳಿ ಜಾತ್ರೆ ಅಂದರೆ ಹಸುಗಳಿಗೆ, ಅದರಲ್ಲೂ ಬಾಯ್ಸ್ಗೆ, ಗಂಡಸರಿಗೆ ಈ ಜಾತ್ರೆ ನಿಜವಾಗ್ಲೂ ಏಡ್ ಮಾಡಿಸ್ದಾಗಿತ್ತು. ನಾನು ಅಂದೆ ನೋಡ್ತಾ ಇರ್ಬೋದು, ವಿಡಿಯೋ ನೋಡೋದು ನಿಮಗೆ ಗೊತ್ತಾಗುತ್ತೆ. ಎಲ್ಲಿ ನೋಡ್ತಾ ಇರಿ ಹೆಂಗಸ್ರೇ ಕಾಣಿಸ್ತಾ ಇಲ್ಲ. ದೇವಸ್ಥಾನದಲ್ಲಿ ಮಾತ್ರ ಅಷ್ಟೇ, ಇನ್ನು ಹೊರ್ಗಡೆ ಅಂತೂ ಎಲ್ಲೂ ಹೆಂಗಸ್ರಿಲ್ಲ, ಎಲ್ಲ ಬರೀ ಗಂಡಸ್ರುಗಳೇ, ಚಿಕ್ಕ ಚಿಕ್ಕ ಹುಡುಗರು. ನಾನು ಅಂದ್ಕೊಳ್ತಿದ್ದೆ ದನದ ಜಾತ್ರೆ ಅಂದರೆ ದನ ಅದು ಸೋಕಿನೂ ಮಾಡ್ತಾರಂತೆ, ಅಷ್ಟು ಅದಕ್ಕೆ ಫುಡ್ಗಳು ಕೊಟ್ಟು ಲಕ್ಷಾನು ಖರ್ಚು ಮಾಡಿ ಅದನ್ನು ಸಾಕ್ತಾರಂತೆ. ಅದಾದಮೇಲೆ ಹಸ್ಬೆಂಡು ಸೋಡಾ ಕೊಡಿಸ್ತೀನಿ ಅಂತ ಹೇಳಿದ್ರು ಅಂದ್ಬಿಟ್ಟು ಸ್ವೀಟ್ ಸೋಡಾ ಕೊಡ್ಸೋಕ್ಕೆ ನಿಲ್ಲಿಸಿದ್ರು. ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ವು. ಅವಾಗ ನಾನು ಒಂದು ಸತು ಕುಡ್ದಿಲ್ಲ, ಬೇಡ ನನಗೆ ಅಂದೆ. ಏ ಚೆನ್ನಾಗಿರುತ್ತೆ ಕುಡಿ ಅಂತ ಹೇಳಿದ್ರು. ಫಸ್ಟ್ ನೀವು ಕುಡೀರಿ, ನೀವು ಕುಡಿದ್ಬಿಟ್ಟು ನನಗೆ ಕೊಡಿ, ಚೆನ್ನಾಗಿರುತ್ತೆ ಏನೋ ಅಂತ. ಚೆನ್ನಾಗಿದೆ ಕುಡಿ, ಸ್ವೀಟ್ ಅಲ್ವಾ ಅಂತ ಹೇಳಿದ್ರು. ನನಗೆ ಕುಡ್ದಾಗ ಒಂಥರ ಮೈಯೆಲ್ಲ ಜುಮ್ ಅನ್ನಿಸ್ತು, ಒಂಥರ ಏನೋ ಕುಡ್ದಿಲ್ಲ, ಇದೇ ಫಸ್ಟ್ ನಾನು ಸೋಡಾ ಕುಡಿತಾ ಇರೋದು. ಅಂತೂ ಇಂತೂ ನನ್ನ ಮಗನೂ ಮಮ್ಮಿ ಒಂದು ಸ್ವಲ್ಪ ನೀ ತಗೋ ನನಗೆ ಸಾಕು ಬೇಡ ಅಂದ್ಬಿಟ್ಟು ಅಂದ. ಸರಿ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿ ಅದನ್ನು ಕುಡಿತಾ ಇದ್ದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಜಾತ್ರೆ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಈ ಜಾತ್ರೆಯಲ್ಲಿ. ಇನ್ನು ಫೈನಲಿ ಹೊರಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಮಗಳು ಒಬ್ಬಳೇ ಇದ್ಲು ಅಂತ ಹೇಳಿ ಫೈನಲಿ ನಾವು ಮನೆಗೆ ಹೊರಟು. ಫೈನಲಿ ಹೊರಡೋಣ ಅಂತ ಹೇಳ್ಬಿಟ್ಟು ಮತ್ತೆ ದೇವಸ್ಥಾನ ಒಳಗಡೆ ಬಂದೆ. ಯಾಕಂದರೆ ಕಾರ್ ಪಾರ್ಕಿಂಗ್ ಒಳಗಡೆ ದೇವಸ್ಥಾನದ ಒಳಗಡೆ ಮಾಡಿದ್ದು. ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಏನಕ್ಕೆ ಈ ರೀತಿ ಕ್ಲೀನ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಕೊಂಡೆ. ಅವ್ರ ಹಸ್ಬೆಂಡು ಬಾಯಿ ಬೀಗ ಇದೆ, ಅದಕ್ಕೆ ಬಾಯಿ ಬೀಗ ಇದೆಲ್ಲ ಸುತ್ತ ಬರ್ತಾರಲ್ಲ, ಹಸ ತೊಪ್ಪ ಎಲ್ಲ ಹಾಕಿದ್ದೆಲ್ಲ ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾವು ಕಾರ್ ಹತ್ಕೊಂಡು ಫೈನಲಿ ಹೊರಟು. ನನಗಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಆದರೆ ಒಂದು ಬೇಜಾರಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಇನ್ನೂ ತುಂಬ ದನಗಳಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಸುತ್ತಮುತ್ತ ಗದ್ದೆ, ಒಂದೊಂದು ಗದ್ದೆ ಒಳಗಡೆನೂ ಹಾಕಿದ್ರು ಅವರು. ಅದರಿಂದ ಅದಾದಮೇಲೆ ಹಸ್ಬೆಂಡು ಮೀನು ತಿನ್ನೋಣ ಸುಮಾರು ದಿನ ಆಗಿತ್ತು ಅಂತ ಹೇಳಿ ಬನ್ನೂರ ಹತ್ರ ಕಾರ್ ನಿಲ್ಲಿಸಿದ್ರು. ಮೀನು ತಗೊಳ್ಳೋಣ, ಸುಮಾರು ದಿನ ಆಯಿತು, ಕಬಾಬ್ ಮಾಡು ತಗೋ ಅಂತ ಹೇಳ್ಬಿಟ್ಟು. ನಾನು ಕೇಳ್ತಾರೆ ಯಾವ್ದು ಬೇಕು ತಗೋ ನೀನು, ಯಾವ್ದು ಬೇಕು. ನನಗೆ ಗೊತ್ತೇ ಇಲ್ಲ. ನನಗೆ ಅವ್ರು ನೋಡ್ತಾ ಇದ್ದಾರಲ್ಲ, ಅದೊಂದು ಮೀನು ಬಿಟ್ಟರೆ ಯಾವ ಮೀನು ಗೊತ್ತಿಲ್ಲ. ಜಿಲಾಬಿ ಮೀನಂತ, ಇದು ಕಬಾಬ್ಗೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ಬಂದಾಗ ಇದನ್ನೇ ತಗೊಳ್ಳೋದು. ಅದಕ್ಕೆ ಆಯಿತು ತಗೋ, ಇನ್ನೇನು ಮಾಡ್ತೀಯ ಅದನ್ನೇ ಸಾಂಬಾರು ಮಾಡು ಅಂದರು. ಇಲ್ಲ ಸಾಂಬಾರು ಮಾಡಲ್ಲ, ಬಂಡೆ ಭಾನುವಾರ ಇವತ್ತು, ಇನ್ನು ನೆಕ್ಸ್ಟು ಸೋಮವಾರ ಇರುತ್ತೆ, ನಾನು ಮಾಡಲ್ಲ ಹಂಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಅವ್ರಿಗೆ ಮೀನು ಸಾಂಬಾರು ಅಂದರೆ ತುಂಬ ಇಷ್ಟ, ನಮ್ಮ ಮಕ್ಕಳಿಗೆ ನಮಗೆ ಮೀನು ಸಾಂಬಾರು ಅಂದರೆ ಇಷ್ಟ ಇಲ್ಲ. ಅದಕ್ಕೆ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಫೈನಲಿ ನಾನು ಅಂದ್ಕೊಂಡಾಗೆ ಕಬಾಬ್ಗೆ ತೊಗೊಂಡ್ರು. ಸರಿ ಆಯಿತು ಬಿಡು, ಕಬಾಬ್ಗೆ ಕಟ್ ಮಾಡಿಸ್ತೀನಿ, ಇನ್ನೊಂದು ಜನ ಬೇಕಾದರೆ ಮೀನು ಸಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಬಾಬ್ಗೆ ಕಟ್ ಮಾಡಿಸ್ತಾಯಿದ್ರು. ಅವ್ರ ಮಗನ ಕೇಳ್ಕೊಂಡ್ರು ಯಾವ್ದು ಬೇಕಪ್ಪ ಅಂತೇಳಿ, ಕಬಾಬು ಅಂದ. ಸರಿ ಅಂದ್ಬಿಟ್ಟು ಕಬಾಬು ಕಟ್ ಮಾಡಿಸ್ಕೊಂಡು ಫೈನಲಿ ನಾವು ಮನೆಗೆ ಬಂದು ಅಷ್ಟರಲ್ಲಿ ಮಗಳು ಈಚೆಗಡೆ ಎಲ್ಲ ಕುತ್ಕೊಂಡು ಓದ್ತಾ ಇದ್ಲು.
ಫೈನಲಿ ಮನೆಗೆ ರೀಚ್ ಆದ್ವಿ. ನೀವೇ ನೋಡ್ತಾ ಇರ್ಬೋದು, ಸುತ್ತ ಯಾವ ಕಡೆ ನೋಡಿದ್ರೂ ಬರೀ ದನ ಹಸಗಳೇ ಇತ್ತು. ಅಂದರೆ ಅದು ಸಿಹಳಿ ಜಾತ್ರೆ ಅಂದ್ರೇ ದನಕ್ಕೆ ಫೇಮಸ್ ಅಂತೆ ಅದು. ಆ ಜಾತ್ರೆ ಅಂದ್ರೇ ಅದಕ್ಕೆ ಹೆಸರುವಾಸಿಯಾಗಿದೆ ಅಂತೆ. ಬರೀ ದನ, ಸುತ್ತಮುತ್ತ ಎಲ್ಲ ಬರೀ ದನಗಳೇ ಇತ್ತು. ಅಂದರೆ ಅಲ್ಲಿ ವ್ಯಾಪಾರ ಮಾಡೋರು, ಹಸ ದನ ಹಸ ಎಲ್ಲ ತಗೊಳ್ಳೋರೆಲ್ಲ ತುಂಬ ವ್ಯಾಪಾರ ಮಾಡೋರು ಬರ್ತಾರೆ. ಅದೇ ಥರ ಅಷ್ಟೇ ಜಾತ್ರೆ ಅಂದರೆ ಅದೇ ಹಸ ಕರ ಇರೋ ಜಾತ್ರೆ ಅಂತ ಅದು ಹೆಸರುವಾಸಿ ಆಗಿರೋದು. ದೇವರು ಕೂಡ ನೋಡಿರ್ಬೋದು ನೀವು, ತುಂಬ ಹತ್ರದಿಂದನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಣ್ಣ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ. ಯೂಟ್ಯೂಬಲ್ಲಿ ಸವಾರ್ಲೆಟ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you so much.